ನಮಸ್ಕಾರ. ಇನ್ನೊಂದು B N S S ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. B N S S twenty twenty three unit two, unit ಟೂನ ಇನ್ನೊಂದು ವಿಡಿಯೋ. ಇಲ್ಲಿ ನಾನು ನಿಮಗೆ ಇವತ್ತು ಈ ಪೊಲೀಸ್ ರಿಪೋರ್ಟಿಗೆ ಸಂಬಂಧಪಟ್ಟಂತೆ ಪ್ರಥಮ ಹಂತವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಂದರೆ ಈಗ ಹಿಂದಿನ ವಿಡಿಯೋದಲ್ಲಿ ನಾವು ಏನು ಚರ್ಚೆ ಮಾಡಿದ್ದೀವಿ ಅಂತಂದರೆ ಪ್ರಾಸಿಕ್ಯೂಟರ್ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಅದರ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರೋಸೆಸ್, ಇಶ್ಯೂ ಆಫ್ ಪ್ರೋಸೆಸ್ ಬಗ್ಗೆ ಚರ್ಚೆ ಮಾಡಿದ್ದೀವಿ. We have discussed about issue of process. ಈ ಇಶ್ಯೂ ಆಫ್ ಪ್ರೊಸೆಸ್ನ ಒಂದು ಮುಂದುವರೆದ ಭಾಗವೇ ಇದು. ಇಶ್ಯೂ ಆಫ್ ಪ್ರೊಸೆಸ್ನ ಒಂದು ಮುಂದುವರಿದ ಭಾಗ ಇದು ಇವತ್ತು ನಾವು ಮಾಡ್ತಾ ಇರೋದು. This is an extension portion ಅಂತ ಹೇಳ್ಬೋದು. ಅಂದರೆ ಈ ಒಂದು ಪ್ರಕ್ರಿಯೆ ಇದೆಯಲ್ಲ, ಸೊ this concept ಕಾನ್ಸೆಪ್ಟನ್ನು ನಾನು ಒಂದ್ಸಲ ನಿಮ್ಮ ಗಮನಕ್ಕೆ ತಂದುಬಿಡ್ತೀನಿ. ಆವಾಗ ನಾವು ಇದನ್ನು ಯಾಕೆ ನಾನು ಇದನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅನ್ನುವಂಥದ್ದು ನಿಮಗೆ ಒಂದು ಪರಿಕಲ್ಪನೆ ಬರ್ತದೆ. ಆದ್ದರಿಂದ ನಾನು ಒಂದು ಅಪರಾಧ ನಡೆದಿದೆ ಅಂತ ಹೇಳಿ ಇಟ್ಕೊಳ್ಳಿ. There is an offence, ಅಪರಾಧ. ಈ ಅಪರಾಧದ ಒಂದು ಪ್ರಕ್ರಿಯೆ ಮೂರು ಹಾದಿಯಲ್ಲಿ ಹೋಗ್ತದೆ. ಪ್ರಾರಂಭದಲ್ಲಿ the it has got three flows. The first flow, second flow and the third flow. First flow I can call it as F I R. F I R, and this F I R is related to police. ಇದೊಂದು ಪ್ರಕ್ರಿಯೆ, ಇದೊಂದು ಪ್ರಕ್ರಿಯೆ. ಸೆಕೆಂಡ್ ಕಾನ್ಸೆಪ್ಟ್ is complaint, ದೂರು, ಕಂಪ್ಲೇಂಟ್. ಇದನ್ನ ನಾವೇನು ಮಾಡ್ತೀವಿ, ಜುಡಿಷಿಯಲ್ ಮ್ಯಾಜಿಸ್ಟ್ರೇಟಿಗೆ ಕೊಡ್ತೀವಿ. Judicial magistrate. So this is another way of offence flowing, the report of offence flowing. ಅಂದರೆ ಒಂದು ಅಪರಾಧದ ಪ್ರಕ್ರಿಯೆ ಇಲ್ಲಿ ಹೋಗ್ಬೋದು, ಪೊಲೀಸರಿಗೆ ಹೋಗ್ಬೋದು. ಇನ್ನೂ ಒಂದೇನಂತಂದ್ರೆ ಜಡ್ಜ್ಗೆ ಸ್ವತಃ judicial magistrate has information, has information. ಆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರಿಗೆ ಮಾಹಿತಿ ಇದೆ. ಅಂದರೆ ಒಂದು ಮಾಹಿತಿ ಆಧಾರ, ಇನ್ನೊಂದು ದೂರಿನ ಆಧಾರ, ಇನ್ನೊಂದು ಪೊಲೀಸರಿಗೆ ಮಾಹಿತಿ ಆಧಾರ, ಪೊಲೀಸರಿಗೆ ಮಾಹಿತಿ ಆಧಾರ. ಈ ಕಂಪ್ಲೇಂಟ್ ಏನು ಇವ್ರಿಗೆ ಹೋಗುತ್ತೆ, ಇವರು ಆ ಕಂಪ್ಲೇಂಟ್ನ ಕಾಗ್ನಿಸನ್ಸ್ ತಗೊಳ್ತಾರೆ. ಹೇಗೆ ತಗೊಳ್ತಾರೆ? ಪಾರ್ಟಿನ ಕರೀತಾರೆ, ಕಂಪ್ಲೇಂಟ್ ಕೊಟ್ಟ ಪ್ಲಸ್ ವಿಟ್ನೆಸ್ನ ಕರೀತಾರೆ. ಕರೆದು ಎಲ್ಲ ಆದಮೇಲೆ ಅವ್ರನ್ನ ವಿಚಾರಣೆ ಮಾಡಿದ ಮೇಲೆ ಇಲ್ಲಿ ಏನು ಮಾಡ್ತಾರೆ ಅವರು? ಕಾಗ್ನಿಸನ್ಸಿಗೆ ತಗೊಳ್ತಾರೆ. ಅದೇ ಪೊಲೀಸ್ ರಿಪೋರ್ಟ್ ಆದರೆ ಪೊಲೀಸ್ ರಿಪೋರ್ಟಲ್ಲಿ ಪೊಲೀಸು ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್. ತನಿಖೆ ಮಾಡಿದ ಮೇಲೆ ಪೊಲೀಸ್ ರಿಪೋರ್ಟ್ ಕೊಡ್ತಾರೆ. ಪೊಲೀಸ್ ರಿಪೋರ್ಟ್, ಪೊಲೀಸ್ ರಿಪೋರ್ಟ್ ಅಂದರೆ ಪೊಲೀಸ್ ವರದಿ, ಫೈನಲ್ ವರದಿ, ತನಿಖೆಯ ನಂತರದ ವರದಿ. ಈ ವರದಿಯ ರಿಪೋರ್ಟು ಕೂಡ ಅಲ್ಟಿಮೇಟ್ಲಿ ಮ್ಯಾಜಿಸ್ಟ್ರೇಟಿಗೆ ಬರುತ್ತೆ. ಆಮೇಲೆ ಈ ಮ್ಯಾಜಿಸ್ಟ್ರೇಟ್ ಅವರಿಗೆ ಮಾಹಿತಿ ಇರ್ತದೆ, ಆ ಮಾಹಿತಿ ಆಧಾರದಲ್ಲಿಯೇ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಈ ಮೂರು ನಿರ್ಧಾರಗಳನ್ನು ನಾವೇನು ಹೇಳ್ಬೋದು? ಕಾಗ್ನಿಸನ್ಸ್ ಅಂತ ಹೇಳ್ಬೋದು. ಕಾಗ್ನಿಜನ್ಸ್, ಟೇಕಿಂಗ್ ಕಾಗ್ನಿಜನ್ಸ್ ಅಂತಾರೆ. ಟೇಕಿಂಗ್ ಕಾಗ್ನಿಸನ್ಸ್, ಸಂಜ್ಞೇಯತೆಯ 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 ಪರಿಗಣನೆ. ಇದನ್ನ ಯಾರು ಮಾಡ್ತಾರೆ? Judicial magistrate. This is done by judicial magistrate. ಈ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಮಾಡಿದ ಮೇಲೆ ಏನಾಗುತ್ತೆ? ಇಶ್ಯೂ ಆಫ್ ಪ್ರೊಸೆಸ್ ಆಗುತ್ತೆ. Issue of process. ಈ ಇಶ್ಯೂ ಆಫ್ ಪ್ರೊಸೆಸ್ ಅಲ್ಲಿ ಈ ಅಕ್ಯೂಸ್ಡ್ಗೆ ನಾವೇನ್ ಮಾಡಬೇಕು? ಅಕ್ಯೂಸ್ಡ್ಗೆ, ಆಪಾದಿತನಿಗೆ ನಾವು ಈ ಎಲ್ಲ ವರದಿ ಏನಿದಾವೆ, ಈ ಕಂಪ್ಲೇಂಟಿನ ಅಥವಾ ಇನ್ಫಾರ್ಮೇಶನ್ ವರದಿಗಳ ಎಲ್ಲ ಮಾಹಿತಿಗಳನ್ನು ಇವನಿಗೆ ಏನು ಮಾಡಬೇಕು? ಕೊಡಬೇಕಾಗತ್ತೆ. ಅಪರಾಧಿಗೆ ಎಲ್ಲ ಮಾಹಿತಿಗಳನ್ನು ಕೊಡಬೇಕಾಗತ್ತೆ. ಅದರಂತೆ ಇನ್ವೆಸ್ಟಿಗೇಷನ್ ನಡೆದು ಪೊಲೀಸ್ ರಿಪೋರ್ಟ್ ಬಂದು ಅವ್ರು ಪೊಲೀಸರು ಚಾರ್ಜ್ ಶೀಟ್ ಅನ್ನು ಕೊಟ್ಟಿದ್ರೆ ಇದನ್ನೂ ಕೂಡ ನಾವೇನ್ ಮಾಡ್ಬೇಕಾಗತ್ತೆ? ಅಕ್ಯೂಸ್ಡ್ ಕೊಡಬೇಕಾಗತ್ತೆ. ಆಪಾದಿತನಿಗೆ ಇದನ್ನು ಕೊಡಬೇಕಾಗತ್ತೆ. ಆಪಾದಿತನಿಗೆ ಇದನ್ನು ಕೊಡಬೇಕಾಗುತ್ತೆ. ಆಕ್ಚುಲಿ ಈ ಒಂದು ಪೋರ್ಷನ್ ಅನ್ನು ಇವತ್ತು ನಾವು ನೋಡ್ತಾ ಇದೀವಿ. ಉಳಿದ ಎಲ್ಲ ಪೋರ್ಷನ್ ಅನ್ನು ನಾನು ಡಿಸ್ಕಸ್ ಮಾಡಿದ್ದೀನಿ. All other things are discussed and today I am specifically discussing this part. ಒಮ್ಮೆ ಪೊಲೀಸ್ ರಿಪೋರ್ಟ್ ಕೊಟ್ಟ ಮೇಲೆ ಪೊಲೀಸ್ ಎಫ್ ಐ ಆರ್ ಏನಾಗುತ್ತೆ? ಎಫ್ ಐ ಆರ್ ಪೊಲೀಸರು ಕಾಗ್ನಿಸಿಬಲ್ ಅಫೆನ್ಸ್ ಅಲ್ಲಿ ಇನ್ವೆಸ್ಟಿಗೇಷನ್ ನೇರವಾಗಿ ಮಾಡ್ತಾರೆ, ಪೊಲೀಸ್ ವರದಿಯನ್ನು ತಯಾರಿಸ್ತಾರೆ. ವರದಿಯ ಕಾಗ್ನಿಸನ್ಸ್ ಏನಾಗುತ್ತೆ?
ಮ್ಯಾಜಿಸ್ಟ್ರೇಟ್ ತಗೊಳ್ತಾರೆ, ಅದರ ಸಂಜ್ಞೇಯತೆಯನ್ನು ತಗೊಳ್ತಾರೆ. ಆಮೇಲೆ ಇಶ್ಯೂ ಪ್ರೋಸೆಸ್ ಮಾಡಬೇಕು. ಈ ಇಶ್ಯೂ ಪ್ರೋಸೆಸ್ ಮಾಡುವಾಗ ಏನು ಮಾಡ್ತೀವಿ ನಾವು? ಕಂಪ್ಲೇಂಟು, ಇವ್ರಿಗೆ ಸಂಬಂಧಪಟ್ಟಂಥ ವಿಟ್ನೆಸ್ಸು, ಇವುಗಳನ್ನೆಲ್ಲವನ್ನು ಅಥವಾ ತಮ್ಮ ಹತ್ರ ಇದ್ದಂಥ ಮಾಹಿತಿ ಇವೆಲ್ಲವನ್ನು ನಾವೇನು ಮಾಡ್ತೀವಿ? ಅಕ್ಯೂಸ್ಡ್ಗೆ ಸಪ್ಲೈ ಮಾಡ್ತೀವಿ. ಆಪಾದಿತನಿಗೆ ಎಲ್ಲವನ್ನು ಕೊಡ್ತೀವಿ. ಯಾಕೆ ಕೊಡ್ತೀವಿ? ಅವನು ಪ್ರತಿರಕ್ಷೆ ಮಾಡಬೇಕು, ಡಿಫೆನ್ಸ್ ಮಾಡಬೇಕು. ಇದೆಲ್ಲದು ಏನಕ್ಕೆ ಅಂತಂದ್ರೆ ಪ್ರತಿರಕ್ಷೆಗಾಗಿ, ಪ್ರತಿರಕ್ಷೆಗಾಗಿ. ಹಾಗೇನೆ ಇಲ್ಲಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನಿರ್ತದಲ್ಲ, ಇದನ್ನು ಕೂಡ ನಾವೇನ್ ಮಾಡ್ಬೇಕಾಗತ್ತೆ? ಆಪಾದಿತನಿಗೆ ಕೊಡಬೇಕಾಗತ್ತೆ. ಈ ವಿಷಯವನ್ನ this at this stage I am doing our discussion today. ಇವತ್ತಿನ ಈ ವಿಚಾರ ಇಲ್ಲಿಗೆ ಸಂಬಂಧಪಟ್ಟಂಥದ್ದು. ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ಈ ರೀತಿಯಾಗಿ ಬಂದು ultimately they will join at cognizance, they will join at cognizance. ಅಂದ್ರೆ ಒಂದು ಹೀಗೆ ಬರುತ್ತೆ, ಇನ್ನೊಂದು ಹೀಗೆ ಬರುತ್ತೆ, ಇನ್ನೊಂದು ಹೀಗೆ ಬರುತ್ತೆ. ಇದು ಮಾಹಿತಿ ಮೇಲೆ, ಇದು ಕಂಪ್ಲೇಂಟ್ ಮೇಲೆ ಅಥವಾ ದೂರಿನ ಮೇಲೆ, ಇದು ಎಫ್ ಐ ಆರ್ ಮೇಲೆ. ಪ್ರಥಮ ಮಾಹಿತಿ ವರದಿ ಏನಿದೆಯಲ್ಲ ಪೊಲೀಸ್, ಇದು ಪೊಲೀಸ್ ಕಡೆಯಿಂದ ಬರುತ್ತೆ, ಇದು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟು, ಇದು ಜುಡಿಷಿಯಲ್ ಮ್ಯಾಜಿಸ್ಟ್ರೇಟು, ಎಲ್ಲ ಸೇರಿ ಇಲ್ಲಿ ಸಂಜ್ಞೇಯತೆಯನ್ನು ತಗೋತಾರೆ. ಅಂದರೆ ಎಲ್ಲವೂ ಆಗ್ಬೇಕಂತಲ್ಲ, ಯಾವುದೇ ಒಂದು ಅಪರಾಧ ಪೊಲೀಸರಿಗೆ ಹೋಗ್ಬೋದು, ಯಾವುದೇ ಒಂದು ಅಪರಾಧ ದೂರಿನ ರೂಪದಲ್ಲಿ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಗೆ ಹೋಗ್ಬೋದು, ಯಾವುದೇ ಒಂದು ಅಪರಾಧದ ಮಾಹಿತಿ ನೇರವಾಗಿ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಗೆ ಹೋಗ್ಬೋದು. ಹೇಗೆ ಹೋದರೂ ಕೂಡ ಅಲ್ಟಿಮೇಟ್ಲಿ ಅವರೆಲ್ಲಿ ಬರಬೇಕು? ಸಂಜ್ಞೇಯತೆಯನ್ನು ತೆಗೆದುಕೊಳ್ಳುವ ಒಂದು ಹಂತಕ್ಕೆ ಬರಬೇಕು. ಈ ಹಂತ ತುಂಬ ಸುತ್ತು ಹೊರದು ಬರ್ತದೆ, ಇದು ನೇರವಾಗಿ ಇದು ನೇರವಾಗಿ ಬರ್ತದೆ ಅನ್ನೋದನ್ನು ನಾವು ಫಸ್ಟ್ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. If we understand this concept and today chapter we will be able to understand that our today chapter is this. ಏನು? Supply of police report, supply of police report, statements and documents, and documents ಯಾವುದದು? ಇಲ್ಲಿರ್ತಕ್ಕಂಥ ಈ ಎಲ್ಲ ರಿಪೋರ್ಟ್ಗಳನ್ನು, ಆಲ್ this, ಇದರ ಮಾಹಿತಿ ಏನಿದೆ ಅದನ್ನು ಕೊಡುವಂತಹ ಪ್ರಕ್ರಿಯೆಯನ್ನು ನಾವಿಲ್ಲಿ ನೋಡ್ತೀವಿ. So it is all available in section two thirty of B N S. B N ಎಸ್ನ ಭಾರತೀಯ ನ್ಯಾಯ ಸಂಹಿತೆಯ B N S S B N S S B N S ಎಸ್ನ ನ್ಯಾಯ ಸಂಹಿತೆಯ ಈ ಒಂದು ಏನು ಸೆಕ್ಷನ್ ಇನ್ನೂರ ಮೂವತ್ತರಲ್ಲಿ ಬರ್ತದೆ. ಏನು ಹೇಳ್ತದೆ ಇದು? What it says? It says meaning and purpose, meaning and purpose of section two thirty. Section two ತರ್ಟಿಯ meaning ಮತ್ತು ಸೆಕ್ಷನ್ ಏನು ಹೇಳುತ್ತೆ ಇದು ಅನ್ನೋದನ್ನು ನಾವು ನೋಡುವುದಾದರೆ ನೋಡುವುದಾದರೆ ensures that every accused person receives copies of the police report, witness statement and all relevant documents collected during the investigation so that they can prepare effective defense. ಅಂದರೆ ಆಪಾದಿತನಿಗೆ ಎಲ್ಲವನ್ನೂ ಕೊಡ್ಬೇಕು. ನಾವು ಏನೇನು ಕೊಡಬೇಕು? ನಾವು ಪೊಲೀಸ್ ವರದಿಯನ್ನು ಕೊಡಬೇಕು, ಸಾಕ್ಷಿಗಳ ಹೇಳಿಕೆಯನ್ನು ಕೊಡಬೇಕು, ತನಿಖೆಯಲ್ಲಿ ಸಂಗ್ರಹಿಸಿದ ಎಲ್ಲ ದಾಖಲೆಗಳು ದಾಖಲೆಗಳ ಪ್ರತಿಗಳನ್ನು ಕೊಡಬೇಕು. ಇವೆಲ್ಲವನ್ನು ಕೊಡುವುದರಿಂದ ಏನಾಗ್ತದೆ, ಆ ವ್ಯಕ್ತಿ ಪ್ರತಿರಕ್ಷಣೆ ಮಾಡಲಿಕ್ಕೆ ಪ್ರತಿ ರಕ್ಷಣೆ ಮಾಡಲಿಕ್ಕೆ ಅವನಿಗೆ ಅವಕಾಶ ಯಾರಿಗೆ ಬರುತ್ತೆ? ಯಾರಿಗೆ? ಆರೋಪಿಗೆ ಅಥವಾ ಆಪಾದಿತನಿಗೆ. ಆಪಾದಿತನಿಗೆ ಸಾಧ್ಯ ಆಗ್ತದೆ, ತನ್ನ ರಕ್ಷಣೆಯನ್ನು ಅವನು ಮಾಡ್ಕೋಬಹುದು. Here no man can be condemned unheard. No man can be condemned unheard ಅನ್ನೋದನ್ನು ನಾವು ಈ ಒಂದು ತತ್ವದಲ್ಲಿ ನೋಡ್ತೀವಿ. Principle of natural justice, no man can be condemned unheard. No man can be condemned unheard. This is the principle of justice. ಯಾವುದೇ ವ್ಯಕ್ತಿಯನ್ನು ಅವನ ಅಹವಾಲನ್ನು ಕೇಳದೆ ನಾವು ಯಾವುದೇ ಕ್ರಮವನ್ನು ಜರುಗಿಸಲು ಅಥವಾ ಅವನ ಮೇಲೆ ಯಾವುದೇ ಶಿಕ್ಷೆಯನ್ನು ಕೊಡಲು ಅಥವಾ ಬಾಧ್ಯತೆಯನ್ನು ಹೇರಲು ಸಾಧ್ಯವಿಲ್ಲ ಅಂತಕ್ಕಂಥದ್ದು ನೈಸರ್ಗಿಕ ನ್ಯಾಯತತ್ವ. ಇದರಿಂದ ನಾವು ನ್ಯಾಯಯೋಚಿತ ವಿಚಾರಣೆ ಮಾಡುವುದಿದೆಯಲ್ಲ, ಇದು ರಾಜ್ಯದ ಜವಾಬ್ದಾರಿ, ಸರ್ಕಾರದ ಜವಾಬ್ದಾರಿ, ಆಮೇಲೆ ನ್ಯಾಯಾಂಗದ ಜವಾಬ್ದಾರಿ. ಆದ್ದರಿಂದ ಇದನ್ನು ನಾವು ಮಾಡ್ತೀವಿ. Statutory requirements, duty of the magistrate. ನೋಡಿ, ಈ ರೀತಿ ವಿಚಾರಣೆ ಮಾಡುವುದಿದೆಯಲ್ಲ, this is the duty of the magistrate. Magistrate ಅವರ ಕರ್ತವ್ಯ ಇದು. Section one ninety three of B N S S, ಇದು ಬಿ ಎನ್ ಎಸ್ ಆಗಿದೆ, B N S S. Magistrate must ensure that the copies are supplied to the accused. ಆ accused ವ್ಯಕ್ತಿಗೆ ಏನಾಗಬೇಕು? ಕಾಪಿಗಳ ಸಪ್ಲೈ ಆಗಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬೇಕು. ಏನು ಸಪ್ಲೈ? ಪೊಲೀಸ್ ರಿಪೋರ್ಟ್, ಅದಕ್ಕೆ ಚಾರ್ಜ್ ಶೀಟು ಅಂತ ಹೇಳ್ತಾರೆ. ಯಾವುದು ಅವನು ಮಾಡಿದಂತಹ ಆಪಾದನೆ ಪುರಾವೆಗಳು ಸಿಕ್ಕಿರ್ತದೋ ಅದಕ್ಕೆ ನಾವೇನಂತೀವಿ? ಚಾರ್ಜ್ ಶೀಟ್ ಅಂತೀವಿ. ಇಲ್ಲ ಅಂತಂದರೆ ಫೈನಲ್ ರಿಪೋರ್ಟ್ ಅಂತ ಹೇಳ್ತೀವಿ. ಇಲ್ಲ ಅಂದರೆ ಫೈನಲ್ ರಿಪೋರ್ಟ್ ಅಂತ ಹೇಳ್ತೀವಿ. Okay, so section two thirty mandates that the following must be given to the accused free of cost. See, this is another interesting thing. ನೀವು ಈ ಪರ್ಟಿಕ್ಯುಲರ್ಲಿ ಒಬ್ಬ ಆಪಾದಿತನಿಗೆ ಕೊಡುವಂತಹ ದಾಖಲೆಗಳು ಕೊಡುವ ಸಂದರ್ಭದಲ್ಲಿ ಆ ದಾಖಲೆಗೆ ಏನೇ ಖರ್ಚಾಗಲಿ ಅದನ್ನು ಸರ್ಕಾರವೇ ಭರಿಸಬೇಕು, ಪೊಲೀಸರೇ ಭರಿಸಬೇಕು. ನೋಡಿ, copy of the police report ಏನೇನು ಕೊಡಬೇಕು? ಪೊಲೀಸ್ ವರದಿಯನ್ನು ಕೊಡಬೇಕು. ಇದಕ್ಕೆ ಚಾರ್ಜ್ ಶೀಟ್ ಅಂತಾರೆ. ಆ್ಯಕ್ಚುಲಿ ಪೊಲೀಸ್ ವರದಿ ಅಂತಕ್ಕಂಥದ್ದು ಸರಿಯಾದ ಶಬ್ದ, ಚಾರ್ಜ್ ಶೀಟು ಅಂತ ಹೇಳ್ತಾರೆ. ಆಮೇಲೆ copy of the F I R or complaint, F I ಆರ್ನ ಕಾಪಿ ಕೊಡಬೇಕು, ಅಥವಾ ಅದು ಕಂಪ್ಲೇಂಟ್ನಿಂದ ಉಗಮ ಆಗಿದ್ರೆ ಕಂಪ್ಲೇಂಟಿನ ದೂರಿನ ಕಾಪಿಯನ್ನು ಕೊಡಬೇಕು. ಆಮೇಲೆ ವಿಟ್ನೆಸ್ಗಳ ಹೇಳಿಕೆಗಳ ಕಾಪಿಯನ್ನು ಕೊಡಬೇಕು. ಪೊಲೀಸರು ವಿಟ್ನೆಸ್ ಹೇಳಿಕೆಗಳನ್ನ ಏನು ಮಾಡಿದ್ದಾರೆ ಅದರ ಕಾಪಿಗಳನ್ನು ಕೂಡ ಅವರು ಕೊಡಬೇಕು. ಸೊ ಇದೆಲ್ಲವನ್ನು ನಾವೇನು ಮಾಡಬೇಕಾಗ್ತದೆ? Accused ಕೊಡಬೇಕಾಗ್ತದೆ. ಮತ್ತೆ Next, yes, these are all the continuations. So three, yes, this is four, not one, four. ಏನು? Confessions or statements recorded under law. ಕಾನೂನುಬದ್ಧವಾಗಿ ಏನಾದರೂ ಅವನ ಹೇಳಿಕೆಗಳನ್ನು ಕೊಟ್ಟಿದ್ರೆ ಆ ಹೇಳಿಕೆಗಳು, ಒಪ್ಪಿಗೆಗಳು ಏನಿದಾವಲ್ಲ ಅದರ ಪ್ರತಿಯನ್ನು ಕೊಡಬೇಕಾಗುತ್ತೆ. ಮತ್ತು ಆಲ್ ಡಾಕ್ಯುಮೆಂಟ್ಸ್, ಉಳಿದ ಎಲ್ಲ ಕಾಗದ ಪತ್ರಗಳನ್ನು, material objects relied upon by the prosecution, ಅಭಿಯೋಜನೆ ಮಾಡುವವರು ಯಾವ ದಾಖಲೆಗಳ ಮೇಲೆ ಅಪರಾಧವನ್ನು ಸಿದ್ಧಪಡಿಸಬೇಕು ಅಥವಾ ಸಾಬೀತುಪಡಿಸಬೇಕು ಎನ್ನುವಂತಹ ಒಂದು ಉದ್ದೇಶವನ್ನು ಹೊಂದಿರ್ತಾರೋ ಅಂಥ ಎಲ್ಲ ದಾಖಲೆಗಳನ್ನು ನೀವೇನು ಮಾಡಬೇಕು, ಅಪರಾಧಿಗೆ ಅಥವಾ ಆಪಾದಿತನಿಗೆ ಕೊಡಬೇಕಾಗ್ತದೆ. No fee shall be charged for these copies. That is another very important. Manner of supply. ಸಾಮಾನ್ಯವಾಗಿ ಇವಾಗ ಏನಾಗಿದೆ ಅಂತಂದರೆ ಇಲೆಕ್ಟ್ರಾನಿಕಲಿ ಸಪ್ಲೈ ಮಾಡ್ಬೋದು ನೀವು, ಥ್ರೂ ಇಮೇಲ್ ಎಲ್ಲ ಕಾಪಿ ಮಾಡಿಬಿಟ್ಟು ಪಿ ಡಿ ಎಫ್ ಫೈಲ್ ಮಾಡಿ it can be supplied. ಅಥವಾ ನೇರವಾಗಿ ಕಾಪಿ ಕೊಡ್ಬೋದು. ಇದು ಓಲ್ಡನ್ ಡೇಸ್, ನಾವು we are into modern days, ಎಲ್ಲ ಈ ಕಾಪೀಸನ್ನೇ ಕೊಡ್ತೀವಿ ನಾವು. This aligns with the digital provisions introduced in B N S and B N S S. ಈ ಹೊಸ ಕಾನೂನುಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಕಾನೂನು ಪ್ರಕಾರ ನಾವು ಇಲೆಕ್ಟ್ರಾನಿಕಲಿನೂ ಕೂಡ ನಾವೇನು ಮಾಡ್ಬೋದು, ದಾಖಲೆಗಳನ್ನು ಟ್ರಾನ್ಸ್ಫರ್ ಮಾಡ್ಬೋದು ಅಂತಕ್ಕಂಥದ್ದು. Time of supply, this is very much very important. ಕೆಲಸ ಮುಗಿದ ಮೇಲೆ ಕೊಟ್ಟರೆ ಏನು ಪ್ರಯೋಜನ? ಅದಕ್ಕೆ ಏನು ಮಾಡಬೇಕು, ಯಾವಾಗ ಕೊಡಬೇಕು ಅನ್ನೋದನ್ನು ಇಲ್ಲಿ ಹೇಳ್ತೀವಿ ನಾವು. Copies must be supplied as soon as the case comes before magistrate and before the stage of charge. ನೋಡಿ, ಚಾರ್ಜನ್ನು ಫ್ರೇಮ್ ಮಾಡೋದಕ್ಕಿಂತ ಮೊದಲು, ಅಂದರೆ ಪ್ರೋಸೆಸ್ ಪ್ರೋಸೆಸ್ ಪ್ರಾರಂಭ ಮಾಡುವ, ಅಂದರೆ ನ್ಯಾಯಿಕ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಅದು ಹೇಳ್ತೀವಿ ಇಶ್ಯೂ ಆಫ್ ಪ್ರೋಸೆಸ್ ಅಂತ ಹೇಳ್ತೀವಿ ನಾವು. ಈ ಹಿಂದಿನ ವಿಡಿಯೋದಲ್ಲಿದೆ. ಇಶ್ಯೂ ಆಫ್ ಪ್ರೋಸೆಸ್ಸಿನ ಸಂದರ್ಭದಲ್ಲಿ ಇವನ್ನೆಲ್ಲ ಕೊಡಬೇಕಾಗ್ತದೆ, ರೈಟ್? ಅಂದರೆ ಚಾರ್ಜ್ ಮಾಡುವ ಹಂತಕ್ಕೆ, ಚಾರ್ಜ್ ಫ್ರೇಮ್ ಮಾಡುವ ಹಂತದಲ್ಲಿ ಅವನ ಎದುರುಗಡೆ ಇವೆಲ್ಲ ದಾಖಲಾತಿಗಳು ಇರಬೇಕು. The accused must have adequate time to go through the materials. ಮತ್ತು ನೀವು ಶಾರ್ಟ್ ಪೀರಿಯಡಲ್ಲಿ ಚಾರ್ಜ್ ಫ್ರೇಮ್ ಮಾಡೋ ಹಾಗಿಲ್ಲ. ಚಾರ್ಜ್ ಫ್ರೇಮ್ ಮಾಡುವಕ್ಕಿಂತ ಮೊದಲು ಅವನಿಗೆ ಸರಿಯಾದ ಸಮಯವನ್ನು ಕೊಟ್ಟು, ಸಮಯಾವಕಾಶ ಇರಬೇಕು ಅವನಿಗೆ, ಅದನ್ನು ಪರೀಕ್ಷೆ ಮಾಡಲಿಕ್ಕೆ, ಓದಲಿಕ್ಕೆ, ವಿಚಾರಿಸಲಿಕ್ಕೆ, ಲಾಯರ್ನ ಕಾಂಟ್ಯಾಕ್ಟ್ ಮಾಡಲಿಕ್ಕೆ, ಇದಕ್ಕೆಲ್ಲದಕ್ಕೂ ಸಮಯ ಇರುವಂತೆ ನೋಡಿಕೊಂಡು ಅವನಿಗೆ ಕೊಡಬೇಕಾಗ್ತದೆ. Then ವಾಲ್ಯೂಮ್ನಸ್ ಡಾಕ್ಯುಮೆಂಟ್ಸ್ ಇದ್ದರೆ, ತುಂಬ ಡಾಕ್ಯುಮೆಂಟ್ಗಳು ತೀರಾ ಜಾಸ್ತಿ ಇದ್ದರೆ ಅವನಿಗೆ ಇನ್ಸ್ಪೆಕ್ಷನ್ ಮಾಡಕ್ಕೆ ಕೊಡ್ಬೋದು. The documents are highly voluminous, magistrate may allow the accused to inspect them instead of supplying physical copies. Nowadays, anything and everything can be converted into digital form and given. This avoids delay and ensures practicality.
ಆದ್ದರಿಂದ ಇದು ಕೂಡ ಒಂದು ಅವಕಾಶ, ನೀವು ಅವುಗಳನ್ನು ಪರಿಶೀಲಿಸುವಂತಹ ಅವಕಾಶ. Then ಇದು ಯಾಕೆ ಮಾಡಿದರು, why it is there, why it is there, ಏನಿದ್ರಲ್ಲಿ ನ್ಯಾಯಿಕ ತತ್ವ ಏನು ಅಡಗಿದೆ ಅಂಥೇಳಿ ನಾವು ನೋಡುವುದಾದರೆ, fair trial includes the right to know. R T I Act two thousand five, ಏನು R T I Act two zero zero five, ಸರ್ಕಾರದ ಎಲ್ಲ ವಿಷಯಗಳನ್ನು ಪ್ರಜೆ ನೋಡ್ಬೋದು ಅಂತ ಅದರ ಅರ್ಥ. ಇಲ್ಲಿ ಹಂಗಲ್ಲ, ನನ್ನ ಮೇಲೆ ಆಪಾದನೆ ಮಾಡಿದಾಗ ಏನು ಆಪಾದನೆ ಮಾಡಿದೆ, ಅದಕ್ಕೆ ಕಾರಣಗಳೇನು, ಸಾಕ್ಷಿಗಳೇನು ಮತ್ತು ನಿಮ್ಮ ಹತ್ರ ಇರ್ತಕ್ಕಂಥ ಪುರಾವೆಗಳೇನು, ಅವೆಲ್ಲವನ್ನು ನೋಡುವುದು, ತಿಳಿದುಕೊಳ್ಳುವುದು ಅಪರಾಧಿಯ ಹಕ್ಕು, ಅಪರಾಧಿಯ ಹಕ್ಕು. Fair trial includes right to know the evidence against you. Against you ಅಂದರೆ accused, ಆಪಾದಿತನಿಗೆ ಹಕ್ಕಿದೆ ತನಗೆ ಸಂಬಂಧಪಟ್ಟಂತಹ ಅಪಾದನೆಗೆ ಸಂಬಂಧಪಟ್ಟಂತಹ ಎಲ್ಲ ಆಯಾಮಗಳಲ್ಲಿ ಇರತಕ್ಕಂಥ ವಿಷಯಗಳನ್ನು ತಿಳಿದುಕೊಳ್ಳುವುದು. Non supply of document vitiates trial. ನೋಡಿ ಏನಾಗ್ತದೆ, ನೀವು ಡಾಕ್ಯುಮೆಂಟ್ ಕೊಡದೆ ಹೋದರೆ, ನೀವೇನಾದರೂ ಟ್ರಯಲ್ ಮಾಡಿದರೆ that becomes null and void. ನೀವು ಶಿಕ್ಷೆ ಕೊಟ್ಟರು ಅವನ ಅಪೀಲ್ ಹೋದಾಗ ನಿಮ್ಮ ಶಿಕ್ಷೆಯನ್ನು ಶೂನ್ಯಗೊಳಿಸಲಾಗ್ತದೆ. Disclosure is essential for preparing defence. ಮಾಹಿತಿಯನ್ನು ಬಹಿರಂಗಪಡಿಸುವಿಕೆ ಇದೆಯಲ್ಲ, ಇದು it is quintessential, it is quintessential for preparing the defence. ನಾನು ನನ್ನ ಪ್ರತಿರಕ್ಷೆಯನ್ನು ಮಾಡಿಕೊಳ್ಳಬೇಕು ಅಂತಂದರೆ ನನಗೆ ಪೂರ್ಣ ಪ್ರಮಾಣದ ಮಾಹಿತಿ ಪ್ರಾಸಿಕ್ಯೂಷನ್ ಅಥವಾ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟಿಂದ ನನಗೆ ಬರಬೇಕು ಅಂತಕ್ಕಂಥದ್ದು ಈ ತತ್ವ. It is all on the basis of principle of natural justice, audi alteram partem. What is principle of natural justice? Law is equal for everybody and nobody can be punished without any hearing, and the order that is being given should be speaking order. These are all certain principles are there in that. Yes. Now, relating to this, I have taken one or two cases. Just I have, I am discussing only the principle what is told in these cases. Pramod Kumar Sharma versus State of U P ಪ್ರಕರಣದಲ್ಲಿ ಮ್ಯಾಜಿಸ್ಟ್ರೇಟ್ ಆರ್ಡರ್ ಫ್ರೇಮಿಂಗ್ ಚಾರ್ಜಸ್. ನೋಡಿ, he has framed the charge. Magistrate has framed the charge. Our next step is framing charge. Our next video will be framing of charges. ಅವರು ಚಾರ್ಜನ್ನು ಫ್ರೇಮ್ ಮಾಡಿದರು. ಹೆಂಗೆ ಮಾಡಿದರು? ಅಕ್ಯೂಸ್ಡ್ಗೆ ಏನು ಕೊಡಲೇ ಇಲ್ಲ, ಇನ್ಫಾರ್ಮೇಷನ್ನೇ ಕೊಡಲಿಲ್ಲ. ಅಕ್ಯೂಸ್ಡ್ಗೆ ಇನ್ಫಾರ್ಮೇಷನ್ನೇ ಕೊಡಲಿಲ್ಲ. ಆದ್ದರಿಂದ ಏನಾಯಿತು? It was improper and set aside. The order was cancelled. ಆದೇಶವನ್ನು ರದ್ದು ಮಾಡಲಾಯಿತು. ಆದೇಶವನ್ನು ರದ್ದು ಮಾಡಲಾಯಿತು. That's it. ಆದೇಶವನ್ನು ರದ್ದು ಮಾಡಲಾಯಿತು. Yes. Another case, Kalyani Singh versus C B I.
Kalyani Singh versus C B I. The Supreme Court reaffirmed that the accused has an absolute right. ಹಂಗೆ ಹಿಂಗೆ ರೈಟ್ ಅಲ್ಲ ಅದು, it is an absolute right. ಯಾವನು ಅಪರಾಧಿ ಸ್ಥಾನದಲ್ಲಿ ನಿಂತಿರ್ತಾನೋ ಅವನಿಗೆ ಮೂಲಭೂತವಾದ ಹಕ್ಕಿದೆ. ಏನು ಹಕ್ಕು? To receive documents and statements submitted to the court, emphasizing that this enables them to understand the case, prepare for their defense, including cross examination of witnesses using their prior statements. ನೋಡಿ, ಈ ಪ್ರಕರಣದಲ್ಲಿ ಮೊದಲೇ ಹೇಳಿದ್ದನ್ನು ಮತ್ತೊಂದು ಸಲ ಹೇಳ್ತಾರೆ. ಇದೊಂದು ಅವನಿಗೆ ಮೂಲಭೂತವಾದಂತಹ ಅಧಿಕಾರ, ಹಕ್ಕು. ಏನು ಹಕ್ಕು? ನೀವು ಯಾವ ವಿಷಯವನ್ನ ಇಟ್ಕೊಂಡು, ಯಾವ ಸಾಕ್ಷಿಗಳನ್ನ ಇಟ್ಕೊಂಡು ಆಪಾದನೆಯನ್ನು ಮಾಡುತ್ತಿರುವಿರೋ ಅವೆಲ್ಲದರ ಮಾಹಿತಿ ಆಪಾದಿತನಿಗೆ, ಆರೋಪಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟು ಈವನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇತ್ತೀಚಿನ ಪ್ರಕರಣಗಳಲ್ಲಿ ಕೂಡ ಹೇಳಿದೆ. So this is about section two thirty of B N S S. B N S S ಏನು? ಒಂದು ಪಾರದರ್ಶಕತೆಯನ್ನು ಪ್ರಸ್ತಾಪಗೊಳಿಸ್ತದೆ. It it helps ಪಾರದರ್ಶಕತೆ, ನ್ಯಾಯ, ನ್ಯಾಯೋಚಿತ ಮತ್ತು ಸಮಾನತೆ. ಅಂದರೆ ಪೊಲೀಸರಿಗೂ ಮತ್ತು ಆಪಾದಿತನಿಗೂ ಸಮಾನ ಅವಕಾಶಗಳು. Equality of arms in criminal proceedings. ಈ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ನಲ್ಲಿ ಅಥವಾ ಅಪರಾಧಿಕ ನ್ಯಾಯಿಕ ಪ್ರಕ್ರಿಯೆಯ ಸಂದರ್ಭದಲ್ಲಿ ಪಾರದರ್ಶಕ ಇರಬೇಕು, ನ್ಯಾಯಸಮ್ಮತತೆ ಇರಬೇಕು, ಓಕೆ, ಮತ್ತು ಸಮಾನ ಅವಕಾಶ ಇರಬೇಕು. ಸಮಾನ ಅವಕಾಶ, equal opportunity. By giving the accused free access to statements, documents and police report, the law protects the constitutional right to fair trial. Constitutional right to fair trial, which is available in Article fourteen, Article twenty-one, Article twenty bar twenty-two. Very important are fourteen and twenty-one. Whatever you have to do, you have to do according to the due process of law after Maneka Gandhi. And equal opportunity. Equal opportunity. ಇದು ಕೊಡುವುದು, this is A quintessential, ಅತ್ಯವಶ್ಯಕವಾದಂತಹ ಒಂದು ಜವಾಬ್ದಾರಿ. ಯಾರ್ದು? ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರ ಜವಾಬ್ದಾರಿ. ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಅವರು ಇಶ್ಯೂ ಪ್ರೋಸೆಸ್ ಮಾಡುವಂತಹ ಸಂದರ್ಭದಲ್ಲಿ ಅದು ಪೊಲೀಸ್ ರಿಪೋರ್ಟ್ ಆಗಿದ್ದರೆ ಈ ಎಲ್ಲ ದಾಖಲೆಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಗಮನ ಹರಿಸಬೇಕು. This is what is the purpose of our today's video. With this I am coming to the end of the video. ಸಾಕಷ್ಟು ಚಂದಾದಾರರು ನನ್ನ ವಿಡಿಯೋ ಚಾನಲ್ಗೆ ಬರ್ತಾ ಇದ್ದಾರೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಿಮಗೆ ಹೇಳ್ತೀನಿ, ನನಗೆ ಸಾಧ್ಯ ಆದಷ್ಟರ ಮಟ್ಟಿಗೆ ನಿಮ್ಮ ಪರೀಕ್ಷೆ ಬರುವುದಕ್ಕಿಂತ ಮೊದಲು ಬಿ ಎನ್ ಎಸ್ ಎಸ್ನ ಮತ್ತು ಬಿ ಎನ್ ಎಸ್ನ ಕ್ಲಾಸ್ಗಳನ್ನು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಎಲ್ಲ ಯೂನಿಟ್ಗಳನ್ನು ಮಾಡುವುದು ಕಷ್ಟ ಸಾಧ್ಯ, ಆದರೂ ಪ್ರತಿದಿನ ನಿಮಗೆ ಈ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you.